ಪುತ್ತೂರು ನಗರಸಭೆ ಬೈಲಾ ಪ್ರಕಾರ ಯಾವುದೇ ಉದ್ದಿಮೆ ಪರವಾನಗಿಯ ಊರ್ಜಿತ ಅವಧಿಯು ಪ್ರತಿ ವರ್ಷದ ಮಾರ್ಚ್ ಅಂತ್ಯದವರೆಗೆ ಇರುತ್ತದೆ. ಅನಂತರ ನವೀಕರಣ ಮಾಡದೇ ಇದ್ದಲ್ಲಿ ಅಂತಹ ಉದ್ದಿಮೆ ಪರವಾನಗಿ ರದ್ದಾಗುವುದು ಎಂಬ ಉಲ್ಲೇಖವಿದೆ. ಆದರೆ ನಗರಸಭೆ ಅಧಿಕಾರಿಗಳು ಉದ್ಯಮ ಸ್ಥಗಿತಗೊಳಿಸಿದವರಿಗೂ ಪರವಾನಗಿ ಶುಲ್ಕ ಕಟ್ಟಬೇಕೆಂಬ ನೋಟಿಸ್ ನೀಡಿರುವುದು ಕಾನೂನು ಬಾಹಿರವಾಗಿದೆ. ಹಾಗಾಗಿ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ನಗರಸಭೆಯಿಂದ ನೀಡಿರುವ ಶುಲ್ಕದ ನೋಟಿಸನ್ನು ಹಿಂದಕ್ಕೆ ಪಡೆಯಬೇಕೆಂದು ಆಗ್ರಹಿಸಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಆಲಿ ಅವರ ನೇತೃತ್ವದ ನಿಯೋಗ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಪೌರಾಯುಕ್ತರಿಗೆ ಮನವಿಯನ್ನ ಮಾಡಿದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಜನರು ಹಲವಾರು ಉದ್ಯಮಗಳನ್ನ ನಗರಸಭೆಯ ಪರವಾನಗಿ ಪಡೆದುಕೊಂಡು ನಡೆಸಿಕೊಂಡು ಬರ್ತಿದ್ದಾರೆ. ಕೆಲವು ಉದ್ದಿಮೆದಾರರು ಒಂದೆರಡು ವರ್ಷ ಉದ್ಯಮ ನಡೆಸಿ ನಷ್ಟದ ಕಾರಣದಿಂದಲೋ ಇನ್ನೂ ಬೇರೆ ಬೇರೆ ಕಾರಣದಿಂದಲೋ ಸದರಿ ಉದ್ಯಮವನ್ನ ಸ್ಥಗಿತಗೊಳಿಸಿರ್ತಾರೆ. ಆದರೆ ಸ್ಥಗಿತಗೊಳಿಸಿದ ಕೆಲವು ವರ್ಷಗಳ ಬಳಿಕ ಹಿಂದೆ ಉದ್ಯಮ ನಡೆಸ್ತಾ ಇದ್ದ ಉದ್ದಿಮೆದಾರರಿಗೆ ಅಷ್ಟು ವರ್ಷಗಳ ಕಾಲದ ಪರವಾನಗಿ ಶುಲ್ಕ ಮತ್ತು ದಂಡನೆಯನ್ನ ಕಟ್ಟಲು ನಗರಸಭೆಯಿಂದ ನೋಟಿಸ್ ಹೋಗಿರುವ ಕುರಿತು ಮತ್ತು ಸದರಿ ಅಂಗಡಿಗಳಲ್ಲಿ ಬೇರೆಯವರು ಹೊಸದಾಗಿ ಉದ್ಯಮ ಪರವಾನಗಿ ಪಡೆದುಕೊಳ್ಳಲು ನಗರಸಭೆಗೆ ಅರ್ಜಿ ನೀಡಿದಾಗ ಹಿಂದಿನ ಉದ್ಯಮ ಶುಲ್ಕ ಬಾಕಿ ಇದೆ ಎಂದು ಸಾವಿರಾರು ರೂಪಾಯಿ ಉದ್ಯಮ ಪರವಾನಗಿ ಶುಲ್ಕ ಮತ್ತು ದಂಡನೆ ಶುಲ್ಕವನ್ನು ಕಟ್ಟಬೇಕೆಂದು ನಗರಸಭೆಯ ಸಿಬ್ಬಂದಿಗಳು ತಾಕೀತು ಮಾಡ್ತಿದ್ದಾರೆ. ಇದನ್ನ ಪ್ರಶ್ನಿಸಿದ್ರೆ ಹಿಂದಿನ ಉದ್ದಿಮೆದಾರರು ಉದ್ಯಮ ಸ್ಥಗಿತಗೊಳಿಸುತ್ತಿರುವ ಬಗ್ಗೆ ಲಿಖಿತವಾಗಿ ನಗರಸಭೆಗೆ ಅರ್ಜಿ ನೀಡಬೇಕಾಗಿತ್ತು ಎಂದು ಅಧಿಕಾರಿಗಳು ಹೇಳ್ತಾ ಇರುವ ಕುರಿತು ಹಲವಾರು ಉದ್ದಿಮೆದಾರರು ದೂರನ್ನ ನೀಡಿದ್ದಾರೆ. ಇನ್ನು ಉದ್ದಿಮೆ ಪರವಾನಗಿಯನ್ನ ಪರಿಶೀಲಿಸಿ ಉದ್ಯಮ ಪರವಾನಗಿಯನ್ನ ನವೀಕರಿಸುವವರಿಗೆ ನೋಟಿಸ್ ನೀಡಿ ಉದ್ಯಮ ಪರವಾನಗಿಯನ್ನ ಪಡೆದುಕೊಳ್ಳುವಂತೆ ಕ್ರಮ ವಹಿಸುವ ಜವಾಬ್ದಾರಿ ನಗರಸಭೆಯ ವಿಷಯ ನಿರ್ವಾಹಕ ಮತ್ತು ಆರೋಗ್ಯ ನಿರೀಕ್ಷಕರ ಹೊಣೆಯಾಗಿದೆ. ಇನ್ನು ನಿಯೋಗದಲ್ಲಿ ಕಾಂಗ್ರೆಸ್ ಮುಖಂಡ ಮೌರಿಸ್ ಮಸ್ಕರೇನಸ್, ನಗರಸಭೆ ಸದಸ್ಯರಾದ ರಿಯಾಜ್ ಪರ್ಲಡ್ಕ, ಶೈಲಾ ಪೈ, ರಾಬಿನ್ ತಾವೋ, ದಿನೇಶ್ ಶೇವಿರೆ, ನಾಮನಿರ್ದೇಶಿತ ಸದಸ್ಯ ರೋಷನ್ ರೈ ಬನ್ನೂರು, ಶರೀಫ್ ಮಲ್ನಾಡು ಮತ್ತಿತರರು ಉಪಸ್ಥಿತರಿದ್ದರು.
ಬೈಲಾದಲ್ಲಿ ಕೂಡ ಅದಿಲ್ಲ. ಬೈಲಾದಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ, ಜನರಿಗೆ ತೊಂದರೆ ಕೊಡ್ತಿದ್ದಾರೆ, ಉದ್ಯಮದಾರರಿಗೆ ತೊಂದರೆ ಕೊಡ್ತಿದ್ದಾರೆ. ಈ ಬಗ್ಗೆ ಹಲವಾರು ದೂರುಗಳಿವೆ. ಇದನ್ನು ಸರಿಪಡಿಸಬೇಕು ಅಂತೇಳಿ ಇವತ್ತು ನಗರ ಕಾಂಗ್ರೆಸ್ ಪರವಾಗಿ ವತಿಯಿಂದ ಇವತ್ತು ನಾವು ಒಂದು ಮನವಿಯನ್ನು ನಗರಸಭೆಗೆ ಕೊಟ್ಟಿದೆ.
ಏನು ಪ್ರತಿಭಟನೆ ಮಾಡುವ
ಅಲ್ಲ, ಇದನ್ನು ಅವರು ಕಾನೂನು ಬಾಹಿರವಾಗಿ ಜನರಿಗೆ ತೆರಿಗೆಯನ್ನು ಹೇರುವಂಥದ್ದು, ಇನ್ನಿತರ ಕಾನೂನು ಬಾಹಿರ ಕೃತ್ಯವನ್ನು ನಡೆಸಿ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗಿ ಪ್ರತಿಭಟಿಸ್ತೇವೆ. ಅದನ್ನು ಯಾವ ಥರ ಅದನ್ನು ಎದುರಿಸಬೇಕು ನಮಗೆ ಗೊತ್ತಿದೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಅಧಿಕಾರಿಗಳದ್ದೇ ಕಾರ್ಬಾರ ಆಗಿದೆ. ಅವರಿಗೆ ನಿಯಮ ಇಲ್ಲ, ನೀತಿ ಇಲ್ಲ, ಏನಿಲ್ಲ. ಜನರಿಗೆ ತೊಂದರೆ ಕೊಟ್ಟರೆ ನಾವು ಸಹಿಸುವಂಥದ್ದಲ್ಲ. ನಗರಸಭೆಯಲ್ಲಿ ಹಲವಾರು ಈ ರೀತಿಯ ಕಾರ್ಯಕ್ರಮಗಳು ಆಗ್ತಾ ಇದೆ. ಅದನ್ನು ಹಂತ ಹಂತವಾಗಿ ನಾವು ಅದನ್ನು ಅವರ ಗಮನಕ್ಕೆ ತರ್ತೇವೆ, ಮೇಲಾಧಿಕಾರಿಗಳ ಗಮನಕ್ಕೂ ತರ್ತೇವೆ. ಜನರಿಗೆ ತೊಂದರೆ ಆಗಬಾರ್ದು. ಸ್ಥಳೀಯ ಸಂಸ್ಥೆ ಇರುವಂಥದ್ದು ಜನರಿಗೆ ಬೇಕಾಗಿ, ಜನರ ಅನುಕೂಲಕ್ಕಾಗಿ, ಜನರಿಗೆ ತೊಂದರೆ ಕೊಡುವಂಥದ್ದು ಅಲ್ಲ. ಆದ ಕಾರಣ ಆಡಳಿತ ಮತ್ತು ಅಧಿಕಾರಿಗಳು ಈ ಬಗ್ಗೆ ಪರಿಶೀಲಿಸಿ ಜನರಿಗೆ ತೊಂದರೆ ಕೊಡದ ರೀತಿ, ತೊಂದರೆ ಆಗದ ರೀತಿಯಲ್ಲಿ ಅದು ಕಾರ್ಯಕ್ರಮ ಹಾಕಬೇಕು ಅಂತೇಳಿ ಕೇಳಿಕೊಳ್ತೇವೆ.